ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ದೀರಿ Manju stories. ಹೌದು ಫ್ರೆಂಡ್ಸ್, ನಮ್ಮ ಆರ್ಸಿಬಿ ತಂಡ ಮತ್ತು KKR ತಂಡಗಳ ಮಧ್ಯೆ ಇವತ್ತು ಮೊದಲನೇ ಮ್ಯಾಚ್ ರದ್ದಾಗುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳಬಹುದು. ಹೌದು, IPL 2025ರ ಮೊದಲನೇ ಪಂದ್ಯ ಕೂಡ ರದ್ದಾಗುವ ಸ್ಥಿತಿಗೆ ಬಂದಿದೆ. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಇನ್ನು ಫ್ರೆಂಡ್ಸ್, RCB ತಂಡ ಮತ್ತು KKR ತಂಡದ ಮೊದಲನೇ ಮ್ಯಾಚ್ ಇದು ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿದೆ ಅಂತ ಹೇಳ್ಬೋದು. ಈಡನ್ ಗಾರ್ಡನ್ನಲ್ಲಿ ನಿನ್ನೆ ಕೂಡ ಮಳೆ ಬರ್ತಾ ಇತ್ತು, ಇವತ್ತು ಕೂಡ 80% ಮಳೆ ಬರುತ್ತೆ ಅಂತ ಚಾನ್ಸ್ ಇದೆ. ನಿನ್ನೆ ಗ್ರೌಂಡ್ ಎಲ್ಲ ಈಡನ್ ಗಾರ್ಡನ್ನಲ್ಲಿ ಗ್ರೌಂಡ್ ಎಲ್ಲ ಪ್ಯಾಕ್ ಮಾಡಿ ಮಳೆ ಬರುವ ಕಾರಣದಿಂದ ಗ್ರೌಂಡನ್ನು ಸುರಕ್ಷಿತ ಮಾಡ್ತಾ ಇದ್ರು. ಅದು ಈ ಇವತ್ತಿನ ಪಂದ್ಯಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ ಅಂತ 80%, 80% ಅಲ್ಲ, 90% ಮಳೆ ಬರುತ್ತೆ ಅಂತ ರಿಪೋರ್ಟ್ಸ್ಗಳು ಬರ್ತಾ ಇದೆ. ಒಟ್ಟಿನಲ್ಲಿ ಈ ಪಂದ್ಯ ಮೊದಲನೇ ಪಂದ್ಯ ನಡೆಯಬೇಕು ಫ್ರೆಂಡ್ಸ್. ಯಾಕಂದರೆ ಓಪನಿಂಗ್ ಸರ್ಜನಿ ಕರೆಕ್ಟಾಗಿ ಆಗಬೇಕು. ಯಾಕಂದರೆ ನಮ್ಮ RCB ತಂಡ ಈ ಪಂದ್ಯದಲ್ಲಿ ಗೆದ್ದು ಈ ಪಾಯಿಂಟ್ಸ್ ಟೇಬಲಲ್ಲಿ ಶುಭ ಆರಂಭ ಮಾಡಲಿ. ಮ್ಯಾಚ್ ರದ್ದಾದರೆ ಇಬ್ಬರಿಗೂ ಕೂಡ ಒಂದೊಂದು ಪಾಯಿಂಟ್ಸನ್ನು ಕೊಡುತ್ತಾರೆ. ಅದಕ್ಕಾಗಿ ನಮ್ಮ RCB ತಂಡ ಈ ಪಂದ್ಯವನ್ನು ಗೆಲ್ಲಲೇಬೇಕು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ನಮ್ಮ RCB ಮತ್ತು KKR ತಂಡಗಳ ಮಧ್ಯೆ ಯಾವ ತಂಡ ಜಯಗಳಿಸಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.